ಕುಷ್ಕ ರೈಸ್ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಅಂದರೆ ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಇಲ್ಲಿ ಯಾರಾದರೂ ಕಾಸ್ಕೋದಲ್ಲಿ ತಗೊಳ್ಳೋರಾದರೆ ಒಂದೊಂದ್ಸರಿ ಆಫರ್ ಇಟ್ಟಿರ್ತಾರೆ. ನಾನು ತಗೊಂಡಾಗ ಏನೇ ಟ್ರಾಫಿಕ್ ರೂಲ್ಸ್ ಇದ್ರು ಅವ್ರು ಏನು ಅವ್ರು ಏನು ತೋರಿಸ್ತಾರೆ ಅದನ್ನ ನಾವು ಫಾಲೋ ಮಾಡಬೇಕು. ಸೊ ನಮ್ಗೆ ಯಾವಾಗ ಬೇಕೋ ಆವಾಗ ಬುಕ್ ಮಾಡ್ಕೊಂಬಿಟ್ಟು ಆರಾಮಾಗಿ ಪಾರ್ಟಿ, ಗೆಟ್ ಟುಗೆದರ್ ಇಲ್ಲ ಪಾಟ್ಲಾಕು. ಇಲ್ಲ, ನಾವು ಇವ್ರೇನ್ ಬೇಡ, ನಾವಷ್ಟೇ.
Hi friends.
hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ, ಫುಲ್ ಬೇಗ ಬೇಗ ಎದ್ಬಿಟ್ಟು ತಿಂಡಿ ಏನು ತಿಂದಿಲ್ಲ, ಹತ್ತುವರೆ ಆಗೈತೆ ಟೈಮ್. ಫ್ರೆಂಡ್ದು ಬರ್ತಡೇ ಐತೆ, ಸೊ ಬರ್ತಡೇ ಪಾರ್ಟಿಗೆ ಹೋಗ್ತಿದ್ದೀವಿ. ಅಲ್ಲೇ ಪಾರ್ಕು ಇದೆ, ಸ್ವಲ್ಪ ಇವರೆಲ್ಲ ಆಟ ಆಡ್ಸ್ಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನಿಕ್ಕು ಹಾಲು ಕುಡಿತಿದ್ದಾನೆ. ಹೊರಡೋಣ?
ಹಾ, let's go.
ಹಾಂ, let's go.
ನೋಡಿ, ನಾನು ಎಷ್ಟು ತಗೊಳ್ತಿದ್ದೀನಿ.
ಚಿರು ಅಲ್ಲಿ ಪಾರ್ಕಲ್ಲಿ ಏನೋ ಟ್ರೀಗಳೆಲ್ಲ ಇರ್ತಾವಲ್ಲ, ಆ ಟ್ರೀ ಎಲ್ಲಾನು ಕೂತ್ಕೊಂಡು ಅವನು ಏನೋ ಏನು ಮಾಡ್ಬೇಕ್ರಿ, ಬರೀಬೇಕ
ಇಲ್ಲ, ಬರೀ ಎಲ್ಲ ಕಾರಲ್ಲಿ ಬರೀತೀನಿ.
ಕಾರಲ್ಲಿ ಬರೆಯಕ?
ಹಾ, ಕಾರಲ್ಲಿ ಏನ್ ನೋಡ್ತೀನಲ್ಲ, ಟ್ರೀ ಬರೀತೆ, ಆ ಕಾರ ಬರೀ.
ಅವನು ಕಾರಲ್ಲಿ ಹೋಗ್ತಾ ಹೋಗ್ತಾ ಏನೇನು ನೋಡ್ತಾನೆ ಅವೆಲ್ಲ ಬರೀಕೆ ತಗೊಂಡವನು ಅದನ್ನ.
ಇದು ನಿಂಗೆ ಪೆನ್ ತೋರಿಸ್ತೀನಿ ಎಲ್ಲಿ ತಗೊಂಡೆ ಅಂತ. ಈ ಪೆನ್ನು ಸ್ಕೂಲಲ್ಲಿ ಕೊಟ್ಟಿದ್ದು ಪಾಯಿಂಟ್ಸ್ ಎಲ್ಲ ಇದು ಜಾಸ್ತಿ ಇತ್ತು ಅದಕ್ಕೆ.
ಹ್ಞೂ, ಚಿರುಗೆ ಜಾಸ್ತಿ ಪಾಯಿಂಟ್ಸ್ ಬಂದಿತ್ತಂತೆ ಸ್ಕೂಲಲ್ಲಿ, ಅದಕ್ಕೆ ಈ ಪೆನ್ನ ಪ್ರೈಸ್ ಕೊಟ್ಟು ಕಳ್ಸವ್ರೆ.
ಹೌದಾ?
ನೋಡಿ, ನಾವು ಅವಾಗ ಚಿಕ್ಕವರಿದ್ದಾಗ ಫುಲ್ಲು ಎಷ್ಟೊಂದು ಕಲರ್ ಕಲರ್ ಪೆನ್ ಕಡ್ಡಿಗಳಿದಾವಲ್ಲ ಒಳಗಡೆ, ತಗೊಳಕ್ಕೆ ಫುಲ್ಲು ಟ್ರೈ ಮಾಡ್ತಿದ್ವಿ ಆಗ. ನನ್ನ ಮಗ ಪ್ರೈಸ್ ಗೆತ್ಕೊಂಡು ಬಂದವನೆ. ತಗೋಪಜಿ.
ಇದು ಮತ್ತೆ ಯಾಕೆ ಬರ್ತೀರ?
ಹಾಂ, ಹೊರಡೋಣ.
ಮತ್ತೆ let's go, let's go.
ಹಾಂ ಹ್ಞೂ, ಚಿರು ಅವರು ಫುಲ್ಲು ಸಕ್ಸಸ್ಫುಲ್ ಏನೇನೋ ಡ್ರಾ ಮಾಡಿದಾರಂತೆ. ಏನೇನು ಮಾಡಿದ್ಯಾವ?
Car, tree, ಇದು ಲೈಟ್ ಪೋಲ್, ಆಮೇಲೆ ಸ್ಟಾಪ್ ಸೈನು, ಮನೆ, ಗ್ಯಾರೇಜ್, ಮರ, ಟ್ರೇಲರ್, ಟವರ್, ಶೆಡ್, ಇನ್ನೊಂದು ಬೇರೆ ಥರ ಗ್ಯಾರೇಜ್ ಇದೆ, ನಂಗೆ ಗೊತ್ತಿಲ್ಲ, ಡೋರ್ ಇಲ್ಲ, ಮೇಲ್ ಬಾಕ್ಸ್.
ಹ್ಞೂ, ಕೊಡಿಲಿ ಹತ್ರ. ನೋಡಿ, ಚಿರು ಇವಾಗ ಬರ್ತಾ ಬರ್ತಾ ಇಷ್ಟೆಲ್ಲ ನೋಡ್ಬಿಟ್ಟವನೆ. ಇವು ಪೇಪರ್ಮೆಂಟ್ಗಳು, ಆರೆಂಜ್ ಕ್ಯಾಂಡಿ ಮತ್ತೆ ಲೆಮನ್. ಇಲ್ಲಿ ರೋಡ್ ಏನೋ ರಿಪೇರ್ ಮಾಡ್ತಿದ್ದಾರೆ ನೋಡಿ, ಆ ಕಡೆ ಕಾಣಿಸ್ತಿದೆಯಲ್ಲ ಪೊಲೀಸ್ ಕಾರ್ ನಿಂತಿದೆ. ಅಲ್ಲಿ ಸ್ಟಾಪ್ ಸೈನ್ ಇಟ್ಕೊಂಡು ನಿಂತವ್ರೆ ನೋಡಿ ಅವರು ಫ್ಲಾಗ್ ಮ್ಯಾನು. ಏನೇ ಟ್ರಾಫಿಕ್ ರೂಲ್ಸ್ ಇದ್ರು ಅವ್ರು ಏನ್ ಅವ್ರು ಏನ್ ತೋರಿಸ್ತಾರೆ ಅದನ್ನ ನಾವು ಫಾಲೋ ಮಾಡ್ಬೇಕು. ಇವಾಗ ನೋಡಿ ಸ್ಟಾಪ್ ಅಂತ ಇಟ್ಕೊಂಡು ನಿಂತವ್ರೆ, ನಿಂತ್ಕೊಬೇಕು, ಆಮೇಲೆ ಬಿಡ್ತಾರೆ, ಮುಂದೆ ಹೋಗ್ಬೇಕು. ಅದೇ ರೀತಿ ಆ ಕಡೆ ಒಬ್ರು ನಿಂತಿರ್ತಾರೆ.
ಅವರಿಬ್ಬರಿಗೂ ವಾಕಿ ಟಾಕಿ ಇರುತ್ತೆ.
ಅವರಿಬ್ಬರಿಗೂ ವಾಕಿ ಟಾಕಿ ಇರುತ್ತೆ. ಹೌದು, ಅವ್ರು ಅಲ್ಲಿ ಆ ಕಡೆ ಸ್ಟಾಪ್ ಅಂತ ಇಟ್ಕೊಂತಾರೆ, ಅವಾಗ ನಾವು ಈ ಕಡೆಯಿಂದ ಇವ್ರು ಬಿಡ್ತಾರೆ. ಸೊ ಇವ್ರು ಈ ಕಡೆ ಸ್ಟಾಪ್ ಮಾಡಿದಾಗ ಅವ್ರು ಆ ಕಡೆಯಿಂದ ಬಿಡ್ತಾರೆ. ನೋಡಿ, ಇವಾಗ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ, ಈ ಕಡೆಯಿಂದ ಬರ್ತವೆ ಕಾರ್ಗಳು. ಮತ್ತು ಇವಾಗ ನೀವು ಇಲ್ಲಿ ಏನು ನೋಡ್ತಿದ್ದೀರಾ, ಇವು ಮೇಲ್ ಬಾಕ್ಸ್ಗಳು. ಎಲ್ಲರ ಮನೆ ಮುಂದೆನೂ ಈ ರೀತಿ ಮೇಲ್ ಬಾಕ್ಸ್ಗಳಿರ್ತವೆ. ಮತ್ತೇನು ಗೊತ್ತಾ, ಅಮೇರಿಕಾದಲ್ಲಿ ನಿಮಗೆ ಯಾವುದಾದ್ರೂ ವೆಹಿಕಲ್ಸ್ Right Hand Drive ಅಂತ ಇರೋದಾದರೆ ಅದು ಯು ಎಸ್ ಪಿ ಎಸ್ ಟ್ರಕ್ಸ್ಗಳು, ಅಂದರೆ ಯುನೈಟೆಡ್ ಸ್ಟೇಟ್ಸ್ ಪೋಸ್ಟಲ್ ಸರ್ವಿಸ್ ಟ್ರಕ್ಸ್ಗಳು. ಅವಕ್ಕೆ ಸ್ಟೇರಿಂಗ್ ವೀಲ್ ಬಂದ್ಬಿಟ್ಟು ರೈಟ್ ಸೈಡಲ್ಲಿರುತ್ತೆ. ಏನಕ್ಕೆ ಅಂತ ಅಂದರೆ ಮೇಲ್ ಡೆಲಿವರಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅದೊಂದು ಟ್ರಕ್ಕಿಗೆ ಮಾತ್ರ ರೈಟ್ ಸೈಡಲ್ಲಿ ಸ್ಟೇರಿಂಗ್ ವೀಲ್ ಇರುತ್ತೆ. ನೋಡಿ, ಇವಾಗ ಇಲ್ಲಿ ಸ್ಲೋಗಿ ಹೋಗಿ ಅಂತ ಇಟ್ಕೊಂಡವ್ರೆ.
ನೋಡಲ್ಲಿ ನಾವು ಚಿಕ್ಕವರಿದ್ದಾಗ ನಮ್ಮ ಊರಿಗೆ ಇಂಥದ್ದು ಬಂತು ಅಂದರೆ ಇರೋ ಬರೋ ಕೆಲಸ ಬಿಟ್ಟು ಬಿಟ್ಕೊಂಡು ಬಿಡ್ತಾ ಇದ್ವಿ.
ರೋಡ್ ರಿಪೇರ್ ಮಾಡ್ತಿದ್ದಾರೆ. ಇದು ಪಾರ್ಕ್. ಇದು ಆ್ಯಕ್ಚುಲಿ ಏನಂತ ಅಂದರೆ, ನಾವು ಇಲ್ಲಿ ಶೆಲ್ಟರ್ಗಳಂತ ಇರ್ತವೆ, ಎಷ್ಟೊಂದು ಶೆಲ್ಟರ್ಗಳೆಲ್ಲ ಇರ್ತವೆ. ನಾವು ಮುಂಚೆನೇ ಬುಕ್ ಮಾಡ್ಕೊಂಬಿಟ್ಟು ಈಗ ಬರ್ಡೇ ಪಾರ್ಟಿಗಳು, ಈಗ ಗೆಟ್ ಟುಗೆದರ್ ಆ ಥರ ಏನಾರ ಮಾಡಿದಾಗ ಆರಾಮಾಗಿ ಮುಂಚೆನೇ ಬುಕ್ ಮಾಡ್ಕೊಂಬಿಟ್ಟು ಬಂದೆಲ್ಲ ಇಲ್ಲಿ ಪಾರ್ಟಿಗಳು ಮಾಡ್ಬೋದು. ನೋಡಿ, ಈ ಥರ ಇರ್ತವೆ ಶೆಲ್ಟ್ರುಗಳು. ನೋಡಿ, ಈ ಥರ ಇರ್ತವೆ. ಇದು ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ಕೊಳೋದಕ್ಕೆ. ಅಲ್ಲೊಂದಿದೆ ನೋಡಿ ಶೆಲ್ಟರು. ಸೊ ಇಲ್ಲೊಂದಿದೆ. ಹಿಂಗೆ ಎಷ್ಟೊಂದು ಇರ್ತವೆ ಎಲ್ಲ ಕಡೆನೂ. ಮತ್ತು ಇದು ಬಂದು ಪಾರ್ಕಿಂಗ್, ರೆಸ್ಟ್ ರೂಮ್ಗಳಿರ್ತವೆ ಎಲ್ಲ ಕಡೆನೂ. ಇದೆಲ್ಲ ಮಕ್ಕಳು ಆಟ ಆಡ್ಕೊಳೋದಕ್ಕೆ. ನೋಡಿ, ಅಲ್ಲೊಂದು ಶೆಲ್ಟ್ರ್ ಇದೆ. ಈ ರೀತಿ ತುಂಬ ಇರ್ತವೆ ಇಲ್ಲಿ ಪಾರ್ಕ್ಗಳಿರ್ತಾವಲ್ಲ, ಅಲ್ಲೆಲ್ಲ ಈ ಥರ ತುಂಬ ಇರ್ತವೆ. ಸೊ ನಮ್ಗೆ ಯಾವಾಗ ಬೇಕೋ ಆವಾಗ ಬುಕ್ ಮಾಡ್ಕೊಂಬಿಟ್ಟು ಆರಾಮಾಗಿ ಪಾರ್ಟಿ, ಗೆಟ್ ಟುಗೆದರು ಇಲ್ಲ ಪಾಟ್ಲಾಕು ಆ ಥರ ಆರಾಮಾಗಿ ಮಾಡ್ಕೊಬೋದು. ಚೆನ್ನಾಗಿರುತ್ತೆ. ಆದರೆ ಮುಂಚೆನೇ ಬುಕ್ ಮಾಡಬೇಕು, ಒಂದು ವಾರ ಹದಿನೈದು ದಿನ ಆ ಥರ ಮುಂಚೆನೇ ಬುಕ್ ಮಾಡ್ಕೊಂಬಿಟ್ಟು ಮಾಡಬೇಕು. ಇಲ್ಲಿ ನಮ್ಮ ಹ್ಯಾಂಡ್ಸಮ್ ಹಸ್ಬೆಂಡ್ ನಿಂತಿದ್ದಾರೆ. ಯಾರಿದ ಇದು? ಯಾರಿದ ಇದು?
I got it.
ಯಾರು? ಚಿರು ಮತ್ತೆ ನಿಕ್ಕು ಇಲ್ಲೆಲ್ಲ ಆಟ ಆಡ್ತಾವ್ರೆ, ನೋಡ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ಪ್ಲೇ ಏರಿಯಾ ಇದೆ ಇಲ್ಲೇ. ಓ, ನಿಕ್ಕು ಇದ್ದಾನೆ, ಚಿರು ಎಲ್ಲಿದ್ದಾನೆ?
ಆಡ್ತಿದ್ದಾರೆ ಮಕ್ಳುಗಳು, ಆಡಲಿ. ನಾವಿನ್ನ ಬರ್ಡೇ ಬಾಯ್ ಬರಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಯ್ ಚಿನ್ನಿಲ್ಲಿ, ಇಲ್ಲಿ ನೋಡಿಲ್ಲಿ, ಹಾಯ್ ವೀರಾ.
ಅಲ್ಲಿ ಹಾಯ್ ಮಾಡು, ಹಾಯ್. ಅಲ್ಲಿ ಹೋಗು ಚಿನ್ನು.
ಹ್ಞೂ ನಡೀರಿ.
ಬರ್ತ್ಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಬಿಟ್ಟು ಅಲ್ಲೇ ಪಾರ್ಕ್ ಪಕ್ಕದಲ್ಲಿ ಒಂದು ವಾಟರ್ ಕ್ರೀಕ್ ಅಂತ ಇತ್ತು. ಅಂದರೆ ನಮ್ಮ ಕಡೆ ತೊರೆ ಹಳ್ಳಗಳು ಅಂತ ಅಂತೀವಲ್ಲ ಆ ರೀತಿ ಚೆನ್ನಾಗಿತ್ತು. ನೀರು ಏನು ಫುಲ್ ಫೋರ್ಸಾಗೆಲ್ಲ ಏನು ಹರಿತಿರ್ಲಿಲ್ಲ, ಸಣ್ಣ ಹರಿತಾ ಇತ್ತು. ಮಕ್ಳುಗಳೆಲ್ಲ ನೋಡ್ಬಿಟ್ಟು ಫುಲ್ ಆಟ ಆಡೋಕೆ ಇಳ್ಕೊಂಡೇ ಬಿಟ್ರು. ಆಟ ಆಡ್ತೀವಿ ಆಟ ಆಡ್ತೀವಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಅಲ್ಲೇ ಆಲ್ಮೋಸ್ಟ್ ಒಂದು ಒಂದೂವರೆ ಗಂಟೆ ಟೈಮು ಮಕ್ಳುಗಳೆಲ್ಲ ಆಟ ಆಡಿಸ್ಕೊಂಬಿಟ್ಟು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ.
ತಮ್ಮನೇಲಿ ಫೋಟೋ ತೆಗಿಸ್ಕೊಳ್ಳೋಣ ಒಂದು. ಇಲ್ಲ, ನಾ ಇವ್ರೇನ್ ಬೇಡ, ನಾವಷ್ಟೇ ಹೊರಟ್ವಿ. ಇವಾಗ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಎಲ್ಲ ಚೆನ್ನಾಗಿ ತಿನ್ಕೊಂಡು ಹಂಗೆ ಚಿರುನಿಕ್ಕು ಎಲ್ಲ ಅಲ್ಲಿ ಹಳ್ಳ ನೀರ್ ಹರಿತಾ ಇತ್ತು, ಚೆನ್ನಾಗೆಲ್ಲ ಆಟ ಆಡ್ತಿದ್ರು. ಎಲ್ಲಾರು ಮಾತಾಡ್ಕೊಂಡ್ಬಿಟ್ಟು ಇವಾಗ ಫ್ರೆಂಡ್ ಮನೆಗೆ ಹೋಗೋಣ ಹೋಗ್ತಿದೀವಿ. ಎಲ್ಲ ಬರ್ರಿ ಅಂತ ಅಂದ್ಬಿಟ್ಟು ಹೋದ್ರು ಅವ್ರುನು. ಅಲ್ಲಿ ಹೋಗಿ ಇನ್ನು ಯಾವಾಗ ಸಿಗ್ತೀವೋ ಗೊತ್ತಿಲ್ಲ, ನೋಡೋಣ. ಅಲ್ಲಿ ಹೋಗಿ ಒಂದ್ಸಲ ಹೋಗಿ ಕುತ್ಕೊಂಡ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಎಲ್ಲರೂ ಫುಲ್ ಆಟ ಹೊಡ್ಕೊಂಡು ಹನ್ನೆರಡು ಗಂಟೆ ಆಯ್ತು, ಒಂದ್ ಗಂಟೆ ಆಯ್ತು ಹೊರಡೋಣ ಅನ್ನೋದ್ ಗಂಟೆನೂ ಅಲ್ಲೇ ಇರ್ತೀವಿ. ಈಗ ಹೋಗ್ತಾ ಇದೀವಿ ಅವ್ರ ಮನೆಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ವೀಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ ನನಗೆ. ನಿನ್ನೆ ನಾವು ಮನೆಗೆ ಬರೋಷ್ಟರಲ್ಲೇ ಒಂದು ಗಂಟೆ ಆಗ್ಬಿಡ್ತು. ಸೊ ಅದಕ್ಕೆ ವೀಡಿಯೋ ಎಲ್ಲ ಎಂಡ್ ಮಾಡೋಕ್ಕಾಗಿಲ್ಲ. ಮತ್ತು ಬೆಳಗ್ಗೆಯಿಂದ ಎಲ್ಲ ಸ್ವಲ್ಪ ರೆಸ್ಟ್ ಮಾಡ್ಕೊಂಬಿಟ್ಟು ಇವಾಗ ವೀಡಿಯೋ ಎಂಡ್ ಮಾಡೋಣ ಅಂತ ಮಾಡಿದ್ದೀನಿ. ಸೊ ವೀಡಿಯೋ ಎಂಡ್ ಮಾಡೋದಕ್ಕೆ ಮುಂಚೆ ಕುಷ್ಕ ರೈಸ್ ಮಾಡ್ತಾಯಿದ್ದೆ. ಸೊ ಅದರ ರೆಸಿಪಿನೂ ತಿಳಿಸ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ಕುಷ್ಕ ರೈಸ್ನ ಯಾವ ರೀತಿ ಮಾಡ್ಕೊಳ್ಳೋದು ಏನು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಫಸ್ಟ್ ಇಲ್ಲಿ ಕುಷ್ಕ ರೈಸ್ ಮಾಡ್ಕೊಳಕ್ಕೆ ಅಕ್ಕಿ ನೆನೆ ಇಟ್ಕೊಂಡಿದ್ದೀನಿ ನಾನು. ಅಕ್ಕಿ ಬಂದ್ಬಿಟ್ಟು ಬಾಸ್ಮತಿ ಅಕ್ಕಿ ನೋಡಿ, ಈ ಕಪ್ ಅಳತೆಯಲ್ಲಿ ಒಂದು ಎರಡೂವರೆ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ತೊಗೊಂಬಿಟ್ಟು ಚೆನ್ನಾಗಿ ವಾಶ್ ಮಾಡಿಕೊಂಡು ಅಡುಗೆ ಮಾಡೋಕ್ಕೆ ಶುರು ಮಾಡ್ತೀವಲ್ಲ ಆವಾಗ ತೊಳೆದೆಲ್ಲ ಇಟ್ಕೊಳ್ಳಿ ಅಕ್ಕಿನ. ಬಾಸ್ಮತಿ ಅಕ್ಕಿ ಅಂತಲೇ ಅಲ್ಲ, ನೀವು ಸೋನಾ ಮಸೂರಿ ಅಕ್ಕಿಲೂ ಮಾಡ್ಕೊಬೋದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ಅಕ್ಕಿಲಿ ಮಾಡ್ಕೊಳ್ಳಿ. ನಾನು ಈ ಕಪ್ಪಲ್ಲಿ ಎರಡೂವರೆ ಕಪ್ ಮಾಡ್ಕೊತಿದ್ದೀನಿ, ನಿಮಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಮಾಡ್ಕೊಳ್ಳಿ. ಇವಾಗ ನಾನು ಕ ತೋರಿಸ್ತಿರೋ ಅಳತೆ ಬಂದ್ಬಿಟ್ಟು ಎರಡೂವರೆ ಕಪ್ ಅಲ್ವಾ, ಇದಕ್ಕಿಂತ ಜಾಸ್ತಿ ಮಾಡಿಕೊಂಡ್ರೆ ಇಂಗ್ರೀಡಿಯೆಂಟ್ಸ್ಗಳೆಲ್ಲ ನೀವು ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಬೇಕು. ಅದಕ್ಕಿಂತ ಸ್ವಲ್ಪ ಕಮ್ಮಿ ಮಾಡ್ಕೊಂಬಿಟ್ರೆ ಇನ್ನು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ಗಳನ್ನ ಕಮ್ಮಿ ಹಾಕ್ಕೊಳ್ಳಿ, ಆಯಿತಾ? ಸೊ ಬನ್ನಿ ಇವಾಗ ಶುರು ಮಾಡೋಣ. ಫಸ್ಟು ಒಲೆ ಹಚ್ಕೊಬೇಕು.
ಮತ್ತು ನಾನಿಲ್ಲಿ ಹೊರಗಡೆ ಮಾಡ್ತಿದ್ದೀನಿ, ನೀವು ಕುಕ್ಕರಲ್ಲಿ ಬೇಕು ಅಂದ್ರೂ ಮಾಡ್ಕೊಬೋದು. ಎಣ್ಣೆ ಹಾಕ್ಕೊಬೇಕು. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ನೀವು ಬರೀ ಎಣ್ಣೆಲ್ಲಾದರೂ ಮಾಡ್ಕೊಬೋದು, ಇಲ್ಲ ಬರೀ ತುಪ್ಪನಾದರೂ ಹಾಕ್ಕೊಂಬಿಟ್ಟು ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಹೋಲ್ ಗರಂ ಮಸಾಲೆಗಳನ್ನ ಹಾಕ್ಕೊಬೇಕು. ಒಂದೆರಡು ಇಂಚು ಚಕ್ಕೆ, ಒಂದೆರಡು ಪಲಾವ್ ಎಲೆ, ಸ್ವಲ್ಪ ಲವಂಗ, ಚಕ್ಕೆ, ಒಂದೆರಡು ಸ್ಟಾರು ಹಾಕ್ಕೊತಿದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಶಾಯಿ ಜೀರ ಹಾಕ್ಕೊತಿದ್ದೀನಿ. ಶಾಯಿ ಜೀರ ಇಲ್ಲ ಅಂತ ಅಂದರೆ ನೀವು ಮಾಮೂಲಿ ಮನೆಯಲ್ಲಿ ಉಪಯೋಗಿಸ್ತೀರಲ್ಲ ರೆಗ್ಯುಲರ್ ಜೀರಿಗೆ ಅವನ್ನೇ ಹಾಕ್ಕೊಬೋದು. ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿನ ಸ್ವಲ್ಪನೇ ಹಾಕ್ಕೊಳ್ಳಿ. ಆಮೇಲೆ ಚಿಲ್ಲಿ ಪೌಡ್ರನ್ನೂ ಹಾಕ್ಕೊಬೇಕು. ಇಲ್ಲ ನೀವು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಲ್ಲ ಅಂತ ಅನ್ನೋರಾದರೆ ಹಸಿರು ಮೆಣಸಿನ್ಕಾಯಿನ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಹಾಕ್ಕೊಬೋದು. ಹಾಕ್ಕೊಂಬಿಟ್ಟು ಸ್ವಲ್ಪ ಈ ಗರಂ ಮಸಾಲೆಗಳೆಲ್ಲ ಚಿಟಪಟ ಅನ್ನೋ ತನಕ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ಇಲ್ಲಿ ಈರುಳ್ಳಿ ಹಾಕ್ಕೊತಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಇಷ್ಟು ದಪ್ಪ ಈರುಳ್ಳಿನ, ಎರಡು ಈರುಳ್ಳಿನ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ನಾನಿಲ್ಲಿ ಈರುಳ್ಳಿ ಸ್ವಲ್ಪ ಬೇಗ ಬೇಯಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ಹಾಕ್ಕೊಳ್ಳೋದ್ರಿಂದ ಈರುಳ್ಳಿ ಸ್ವಲ್ಪ ಬೇಗ ಬೆಂದ್ಕೊತವೆ. ಹಾಕ್ಕೊಂಬಿಟ್ಟು ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಬೇಕು. ಆರೆಂಜ್ ಜ್ಯೂಸ್ ಮಾಡ್ಕೊಡ್ನಾ ಇಲ್ಲಿ?
ಯಾ
ಹಾಂ, ಅದು ಕುಡಿತೀಯಾ?
ಇದು ಇದು ಆರೆಂಜ್ ಜ್ಯೂಸು. ಇದು ಇನ್ನು ಹಳ್ಳಿ.
ಅದು ಆರೆಂಜ್ ಜ್ಯೂಸೇ ಮನೇಲಿ ಮಾಡ್ಕೊಳ್ಳೋದು ಇನ್ನೂ ಚೆನ್ನಾಗಿರುತ್ತಲ್ವಾ?
ಇದೇ ಚೆನ್ನಾಗಿದೆ, ನಂಗೆ ಇದೇ ಇಷ್ಟ.
ನೋಡಿ, ಆರೆಂಜ್ ಜ್ಯೂಸ್ ಮಾಡ್ಕೊಡ್ತೀನಿ ನಾನು ಮನೇಲಿ ಅಂತ ಅಂದರೆ ಹಣ್ಣು ಹಿಂಡ್ಬಿಟ್ಟು ಅವು ಬೇಡವಂತೆ, ಡಬ್ಬ ಇದು ಬೇಕಂತೆ, ಅಂಗಡಿಯಲ್ಲಿ ತಂದಿರೋದು ಬೇಕಂತೆ.
ಫ್ರೆಂಡ್ ಮನೆ ತಂದಿದ್ದೆ ನಾ ಐಸ್ ಕುಡಿಯುವ ಹೇಳ್ಬೇಕು.
ಸ್ವಲ್ಪ ಹಾಕೋಯ್ತಾ?
ನೋ
ಐಸ್ ಬೇರೆ ಹಾಕ್ಕೊಂಬಿಟ್ಟು ಕುಡಿತಾರೆ.
ನಂಗೆ ಇಷ್ಟ ಐಸ್.
ಹ್ಞೂ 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 ನೋಡಿ, ಇವಾಗ ನಾನು ಇಲ್ಲಿ ಅನ್ನ ಮಾಡ್ಕೊತಿದ್ದೀನಲ್ಲ, ಈ ಪಾತ್ರೆ ಬಂದ್ಬಿಟ್ಟು ಕಾಸ್ಕೋದಲ್ಲಿ ತೊಗೊಂಡಿರೋದು. ಎಷ್ಟೊಂದು ಜನ ಪಾತ್ರೆಗಳೆಲ್ಲ ತೋರಿಸಿ ನಿಮ್ಮದು ಅಂತ ಅಂದ್ಬಿಟ್ಟೆಲ್ಲ ಕಮೆಂಟ್ ಹಾಕ್ತಿದ್ದೀರಾ. ತೋರಿಸ್ತೀನಿ. ಆ್ಯಕ್ಚುಲಿ ಇದ್ರದ್ದು ಒಂದು ಸೆಟ್ಟೇ ಬರುತ್ತೆ, ಹದಿನಾಲ್ಕು ಪೀಸು ಹನ್ನೆರಡು ಪೀಸ್ ಸೆಟ್ಟೇನೋ ಬರುತ್ತೆ.
ಲೆಕ್ಕೋ.
ಅದನ್ನು ಆಲ್ರೆಡಿ ನಾನು ವೀಡಿಯೋ ಮಾಡಿದ್ದೀನಿ, ಅದಕ್ಕೆ ಮತ್ತೆ ಮತ್ತೆ ಏನು ಅದನ್ನೇ ತೋರಿಸೋದು ಅಂತ ಅಂದ್ಬಿಟ್ಟು ತೋರಿಸ್ತಿಲ್ಲ ಅಷ್ಟೇ. ಅದ್ರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಪಾತ್ರೆಗಳೆಲ್ಲ ತೋರಿಸಿದ್ದೀನಲ್ಲ ಅದನ್ನು. ಸೊ ನೀವು ಒಂದ್ಸರಿ ಚೆಕ್ ಮಾಡಿ ಆಯಿತಾ. ಮತ್ತು ಬೇರೆ ಪಾತ್ರೆಗಳನ್ನ ಆಮೇಲೆ ಇನ್ನೊಂದು ಸರಿ ತೋರಿಸ್ತೀನಿ, ಓಕೆನಾ? ಇಲ್ಲಿ ಯಾರಾದರೂ ಕಾಸ್ಕೋದಲ್ಲಿ ತಗೊಳ್ಳೋರಾದರೆ ಒಂದೊಂದು ಸರಿ ಆಫರ್ ಇಟ್ಟಿರ್ತಾರೆ. ನಾನು ತಗೊಂಡಾಗ ಟೂ ಹಂಡ್ರೆಡ್ ಡಾಲರ್ ಇತ್ತು, ಇನ್ನೂರು ಡಾಲರ್ ಇತ್ತು ಸೆಟ್ ಅದಕ್ಕೆ ಫುಲ್ಲು. ಒಂದೊಂದು ಸರಿ ಒನ್ ಫಿಫ್ಟಿ ಡಾಲರ್ ಇಟ್ಟಿರ್ತಾರೆ, ಅದು ಆಫರಲ್ಲಿ ಇಟ್ಟಿರ್ತಾರೆ ನೋಡಿ. ಆವಾಗೂ ಬೇಕಾದ್ರೆ ಹೋಗಿ ತೊಗೊಬೋದು. ಚೆನ್ನಾಗಿದ್ದಾವೆ ಪಾತ್ರೆಗಳು, ಫುಲ್ ಗಟ್ಟಿಯಾಗಿ, ಸ್ಟೈನ್ಲೆಸ್ ಸ್ಟೀಲೇ, ತುಂಬ ಚೆನ್ನಾಗಿದ್ದಾವೆ.
ಓಕೆ, ಇಲ್ಲಿ ಈರುಳ್ಳಿ ಬೆಂದ್ಕೊತಿರ್ಲಿ, ಅಷ್ಟರಲ್ಲಿ ಟೊಮೆಟೊ ಹಣ್ಣು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನಾನು ಒಂದು ಮೂರು ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ನೋಡಿ ಇಷ್ಟು ದಪ್ಪ ಇದ್ದಾವೆ. ಇವು ಮೂರನ್ನ ಇವಾಗ ಕಟ್ ಮಾಡ್ಕೊತೀನಿ. ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ಳಿ, ಟೊಮೆಟೊ ಹಣ್ಣು ಏನು ಸಣ್ಣಕ್ಕೇನು ಬೇಕಾಗಿಲ್ಲ, ದಪ್ಪ ದಪ್ಪ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರು ಆಗುತ್ತೆ. ನೋಡಿ, ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರೋಕ್ಕೆ ಶುರು ಆದಾಗ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಹಾಕೊಂಬಿಟ್ಟು ಜಸ್ಟ್ ಒಂದು ಮೂವತ್ತು ಸೆಕೆಂಡ್ ಕೈ ಆಡಿಸ್ಕೊಬೇಕು. ಆಮೇಲೆ ಟೊಮೆಟೊ ಹಣ್ಣು ಸೇರಿಸ್ಕೊತಿದ್ದೀನಿ. ಟೊಮೆಟೊ ಹಣ್ಣು ಹಾಕ್ಕೊಂಡಾದಮೇಲೆ ಅವು ಟೊಮೆಟೊ ಹಣ್ಣು ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದ್ಕೊಂಡ್ಮೇಲೆ ಇಲ್ಲಿ ಅರಿಶಿನ ಪುಡಿ, ಚಿಲ್ಲಿ ಪೌಡರು ಮತ್ತು ಒಂದು ಟೀ ಸ್ಪೂನು ಗರಂ ಮಸಾಲ ಪೌಡರ್, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಅದು ಎಣ್ಣೆ ಬಿಡೋ ತನಕ ಬೇಯಿಸ್ಕೊಬೇಕು. ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊಳ್ಳಿ ಇದ್ದರೆ. ನೋಡಿ, ಅದು ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡು ಎಣ್ಣೆ ಬಿಡೋದಕ್ಕೆ ಶುರುವಾಗಿದೆ. ಇವಾಗ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊತಿದ್ದೀನಿ. ನೋಡಿ, ಮೊಸರು ಹಾಕ್ಕೊಂಡಾದಮೇಲೆ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಬೇಕು. ಒಂದು ಎರಡೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಓಕೆ, ಇವಾಗ ಇದು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ನೀರು ಹಾಕ್ಕೊತಿದ್ದೀನಿ. ನೀರನ್ನ ನಾನು ಎರಡೂವರೆ ಕಪ್ ಅಕ್ಕಿ ನೆನೆ ಹಾಕಿ ಇಟ್ಕೊಂಡಿದ್ನಲ್ವಾ, ನಾಲ್ಕು ಕಪ್ ಹಾಕ್ಕೊತಿದ್ದೀನಿ ನೀರು. ಅಕ್ಕಿ ನೆನೆಸ್ಕೊಂಡ್ರೆ ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಬೇಕು. ನೀರು ಹಾಕ್ಕೊಂಬಿಟ್ಟು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ಸ್ವಲ್ಪ ಮುಂಚೆನೇ ಹಾಕ್ಕೊಂಡಿದ್ದೆ, ಉಪ್ಪನ್ನ ನೋಡ್ಕೊಂಬಿಟ್ಟು ರುಚಿಗೆ ಎಷ್ಟು ಬೇಕು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ನೀರು ಸ್ವಲ್ಪ ಚೆನ್ನಾಗೆಲ್ಲ ಕುದೀಲಿ, ಆಮೇಲೆ ಅಕ್ಕಿ ಹಾಕ್ಕೊಬೇಕು.
ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಿದ್ದಾವೆ. ಅಕ್ಕಿನ ಸೇರಿಸ್ಕೊಳ್ಳೋಣ. ಅಕ್ಕಿನ ಹಾಕ್ಕೊಂಡಾದಮೇಲೆ ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಟ್ಟು ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅನ್ನ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬೇಯೋ ತನಕ ಮಧ್ಯೆ ಮಧ್ಯೆ ತಿರ್ಗಿಸ್ಕೊತ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಇವಾಗ ಅನ್ನ ಸ್ವಲ್ಪ ಬೆಂದಿದೆ, ಅಂದ್ರೂ ಗಟ್ಟಿಯಾಗಿದೆ. ಇವಾಗ ನೀವು ಉರಿನ ಫುಲ್ಲು ಲೋ ಫ್ಲೇಮಲ್ಲಿಟ್ಟು ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಭಾರವಾಗಿರೋದು ಏನಾದರೂ ಇಡಬೇಕು. ಇವಾಗ ನಾನಿಲ್ಲಿ ಕುಟ್ಟಣಿಗೆ ಬರುತ್ತಲ್ಲ, ಆ ಕಲ್ಲನ್ನು ಇಟ್ಬಿಟ್ಟು ಮುಚ್ಚಿ ಉರಿನ ಫುಲ್ ಲೋ ಫ್ಲೇಮಲ್ಲಿಟ್ಟು ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು.
ಓಕೆ, ಆಯ್ತು. ಇವಾಗ ಕುಷ್ಕ ರೈಸ್ ರೆಡಿ ಆಗಿದೆ. ಫಿಫ್ಟೀನ್ ಮಿನಿಟ್ಸ್ ಆಯಿತು. ಬನ್ನಿ ಹೆಂಗಾಗಿದೆ ಅಂತ ನೋಡೋಣ.
ಮೋಸ್ಟ್ಲಿ
ಚೆನ್ನಾಗಾಗಿದೆ ನೋಡಿ, ಎಷ್ಟು ಅಗಳಗಳಾಗಿದೆ. ಪ್ಲೇಟಿಗೆ ಬಡಿಸ್ಕೊಂಡು ತಿಂತಾ ಇರೋದೆ ಇವಾಗ.
ಈ ಕುಷ್ಕ ರೈಸ್ ಜೊತೆ ನೀವು ಮೊಸರು ಬಜ್ಜಿ ಇಲ್ಲ ಯಾವುದಾದ್ರೂ ಚಿಕನ್ ಕರಿ ಇಲ್ಲ ಸಾಲನ್ ಅಂತ ಬರುತ್ತೆ, ಅದನ್ನ ಮಾಡಿಕೊಂಡ್ರೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಆದರೆ ಇವತ್ತು ನಾನೇನು ಮಾಡಿಲ್ಲ, ಜಸ್ಟ್ ಪ್ಲೈನಾಗಿ ಹಂಗೆ ಮಾಡ್ಕೊಂಡಿದ್ದೀನಿ ರೈಸು. ಹಾಗೆ ತಿಂದ್ರೂ ಟೇಸ್ಟ್ ತುಂಬ ಚೆನ್ನಾಗೇ ಬರುತ್ತೆ. ಟ್ರೈ ಮಾಡಿ, ಓಕೆನಾ?
ಕುಷ್ಕ ರೈಸ್ ರೆಡಿ ಆಯಿತು ನೋಡಿ, ತುಂಬ ಚೆನ್ನಾಗಾಗಿದೆ. ಟೇಸ್ಟ್ ಮಾಡಿದೆ ನಾನು ಒಂದು ಸ್ಪೂನು. ತಿನ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ. ಆಯಿತು ಊಟ ಎಲ್ಲ ಡಿಶ್ ವಾಷರ್ಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇದೆಲ್ಲ ಹಾಕಿದ್ದೀನಿ. ಪಾಡ್ ಮತ್ತು ನೋಡಿ, ಇದು ಲಿಕ್ವಿಡ್ನ ಯೂಸ್ ಮಾಡ್ತೀನಿ ನಾನು. ಇದು ಫಿನಿಶ್ ಏನೋ ಜೆಟ್ ಡ್ರೈ ಅಂತ ಅಂದ್ಬಿಟ್ಟು ರಿನ್ಸ್ ಏಡ್. ಏನಂದರೆ ಇದನ್ನ ಹಾಕೋದ್ರಿಂದ ನಮಗೆ ಈ ಸೆರಾಮಿಕ್ಕು ಮತ್ತು ಸ್ಟೀಲು ಗ್ಲಾಸ್ ಅವೆಲ್ಲ ತುಂಬ ಶೈನಿ ಬರ್ತವೆ, ತುಂಬ ಚೆನ್ನಾಗಾಗ್ತವೆ ಪಾತ್ರೆಗಳು. ಯೂಸ್ ಮಾಡಿ. ಇದು ಕ್ಯಾಸ್ಕೆಡಲ್ಲೂ ಸಿಗುತ್ತೆ, ನಾನು ಯೂಸ್ ಮಾಡೋದು ಫಿನಿಶ್ ಈ ಬ್ರ್ಯಾಂಡು, ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಜಸ್ಟ್ ಇದು ಒಂದು ಸರಿ ಹಾಕಿದ್ರೆ ಸಾಕು, ಆರಾಮಾಗಿ ಒಂದು ಏಳೆಂಟು ಸೈಕಲ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಯೂಸ್ ಮಾಡಿ. ಪಾತ್ರೆಗಳು ಸೆರಾಮಿಕ್ಕು, ಸ್ಟೀಲು, ಗ್ಲಾಸ್ ಅವೆಲ್ಲ ತುಂಬ ಶೈನಿ ಬರ್ತವೆ. ಹೋಗ್ತೀವಿ. ಸೊ ಇಷ್ಟೇ, ತುಂಬ ಚೆನ್ನಾಗಿ ಆಗ್ತವೆ ಪಾತ್ರೆಗಳು ಹಾಕಿ. Max boost start start.
No, ನಾನು ಹಾಕ್ತೇನೆ. ಸ್ಟಾರ್ಟ್.
ಹಾಂ, ವಾ, ಗುಡ್ ಜಾಬ್ ನಿಕ್ಕು. ನೋಡಿ, ನೀವು ನಮ್ಮ ನಿಕ್ಕು ಹಾಕ್ಬಿಟ್ಟ. ಜೋಣ ಪಾಪ ಜೋಗೋಣ. ಓಕೆ, ಇಷ್ಟ ಫ್ರೆಂಡ್ಸ್, ಇವಾಗ ಹೋಗಿ ಮಲ್ಕೊತೀವಿ. ಇವಾಗ ವೀಡಿಯೋನ ಎಂಡ್ ಮಾಡ್ತೀವಿ. ಓ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಮುಂದಿನ ಸಿಗೋಣ.
ಅಲ್ಲಿ ತನಕ bye bye, take care.
ಅಲ್ಲಿ ತನಕ bye bye. Take care. I love you.
<laughs>
I love you.
Okay, we love you ಹೇಳ್ದೆ ಆಯಿತಾ? ಹೋಗೋಣ, ಹ್ಞೂ ಬಾ.
ಕಿವಿ ಎಲ್ಲಿದೆ?
ಹ್ಞೂ.
ನಾ ಕಿವಿಯಲ್ಲಿರ್ತೇನೆ.